ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಬೆಳಿಗ್ಗೆ ತಿಂಡಿಗೆ ಅನಾನಸ್ ದೋಸೆ ಮಾಡಿದ್ದೀನಿ. ಈಗ ನಾನು ದೋಸೆ ಎರಿತಾ ಇದ್ದೀನಿ ಮಕ್ಕಳಿಗೆ ತಿಂಡಿ ಕೊಡೋದಕ್ಕೆ ಅಂತೇಳಿ.
ಅಮ್ಮ, ಅಮ್ಮ, ಸ್ಕೂಲಿಗೆ ರಿಂಗೆಲ್ಲ ಹಾಕೊಂಡು ಹೋಗ್ಬೇಕಾ?
ಹ್ಞೂ ಇಲ್ಲ, ಕುಪ್ಪಳಗದಲ್ಲ.
ಪ್ಲೇನು ಈ ಥರ.
ಅಷ್ಟು ಸ್ನಾನ ಮಾಡ್ಕೋಬಹುದು.
ಈ ಥರ ಪ್ಲೇನ್.
ಯಾವ ರಿಂಗು ಹಾಕೊಂಡು ಹೋಗ್ತೀವಿ ಸ್ಕೂಲಿಗೆಲ್ಲ? ರಿಂಗ್ ಹಾಕೊಂಡು ಹೋಗ್ಲಾಗ ಸ್ಕೂಲಿಗೆ?
ಅರೆ, ತೆಗೆ ಬರ್ತಾರೆ.
ಒಂದ್ ದಿವಸ ಹಾಕೊಂಡು ಹೋಗಿ ನೋಡು, ಟೀಚರ್ ಅಂತಾರೆ ಹೇಳ್ತಾರೆ. ಹೋಗಿ ಸ್ನಾನ ಮಾಡ್ಕೋಬಾಬು. ಹಾಕ್ತಾರೆ ಬಟ್ಟೆ. ಸೋಪ್ ಹಾಕಿ ಸೋಪ್ ನೀರಲ್ಲಿ ಕ್ಲೀನ್ ಇದು ಮಾಡ್ಕೊಂಡ್ರೆ ನೋಡಿ ಎಷ್ಟು ಚಂದ ಕಲರ್ ಬಂದಿದೆ ಮಾತ್ರ, ಯೆಲ್ಲೋ ಕಲರ್. ದೋಸೆಗೆ ಮೇಲಿಂದ ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೀನಿ, ಒಳ್ಳೆ ಟೇಸ್ಟ್ ಬರುತ್ತೆ ಅಂತೇಳಿ. ನಾನಿವತ್ತು ಮಾಡಿರೋದು ಪೈನಾಪಲ್ ದೋಸೆ ಆಗಿರೋದ್ರಿಂದ ಈಗ ಮುಚ್ಚಳ ಮುಚ್ಕೊಳ್ತೀನಿ. ದೋಸೆ ನೋಡಿ ಚೆನ್ನಾಗಿ ಹೋಲ್ ಹೋಲ್ ಬಿದ್ದಿದೆ. ಇದಕ್ಕೆ ನಾನು ಉದ್ದಿನ ಬೇಳೆ ಹಾಕಿಲ್ಲ, ಮೆಂತೆ ಹಾಕಿಲ್ಲ, ಅವಲಕ್ಕಿ ಹಾಕಿಲ್ಲ, ಆದರೂ ಕೂಡ ತುಂಬ ಸಾಫ್ಟಾಗಿ ಬಂದಿರುವಂಥ ದೋಸೆ. ಇದನ್ನ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಆಲ್ರೆಡಿ ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದವರು ಚೆಕ್ ಮಾಡ್ಕೊಳ್ಳಿ. ಪ್ರತಿದಿನ ಬೆಳಿಗ್ಗೆ ಏನಪ್ಪ ತಿಂಡಿ ಮಾಡೋದು, ಏನು ತಿಂಡಿ ಮಾಡೋದು ಅಂತ ಹುಡುಕ್ತಾನೆ ಇರಬೇಕಾಗತ್ತೆ ದಿನಾಲು ಒಂದೊಂದು ತಿಂಡಿನ. ಇದನ್ನು ಕೂಡ ಒಮ್ಮೆ ಟ್ರೈ ಮಾಡಿ, ಡಿಫ್ರೆಂಟ್ ಆಗಿರುತ್ತೆ. ಹಾಗೆ ಇದ್ರ ಜೊತೆಗೆ ಹಚ್ಕೊಂಡು ತಿನ್ನೋದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಚಟ್ನಿ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿತ್ತು. ಅದನ್ನು ಕೂಡ ರೆಸಿಪಿ ಶೇರ್ ಮಾಡಿದ್ದೀನಿ. ಇವಾಗ ತಿಂಡಿ ತಿಂದಿದ್ದಾಯಿತು, ಟೆರೆಸ್ ಕಡೆಗೆ ಹೊರಟೆ. ಗಿಡಗಳಿಗೆ ನೀರು ಹಾಕೋಣ, ಹಾಗೆ ಯಾವುದಾದ್ರೂ ಒಣಗಿದ ಎಲೆ ಎಲ್ಲ ಇದ್ದರೆ ತೆಗೆಯೋಣ ಅಂಥೇಳಿ ಸ್ವಲ್ಪ ಹೊತ್ತು ಗಿಡಗಳ ಜೊತೆಗೆ ಮಾತಾಡಿ ಮನಸ್ಸು ಕೂಡ ಒಂದು ರೀತಿ ಫ್ರೆಶ್ ಆಗತ್ತೆ. ಹಾಗೆ ಗಿಡಗಳನ್ನು ನೋಡ್ತಾ ನೋಡ್ತಾ ನಿಮಗೂ ಕೂಡ ಗಿಡನ ತೋರಿಸೋಣ ಅಂತೇಳ್ಬಿಟ್ಟು ವಿಡಿಯೋ ಮಾಡಿದೆ. ನೋಡಿ, ಗುಲಾಬಿ ಗಿಡ ತೊಗೊಂಡಿದ್ದೆ ಅಂತ ತೋರಿಸಿದ್ದೆ ಅಲ್ವಾ, ನಾಲ್ಕು ಹೂವು ಅರಳಿದೆ ಅದರಲ್ಲಿ. ಹಾಗೆ ಈ ಗುಲಾಬಿ ಗಿಡದಲ್ಲೂ ಕೂಡ ಹೂವು ಅರಳ್ಕೊಂಡಿದೆ, ತುಂಬ ಮೊಗ್ಗುಗಳು ಕೂಡ ಹಾಕ್ಕೊಂಡಿದೆ. ಇದು ಕೂಡ ನಾನು ತಗೊಂಡಿರುವಂಥದ್ದು, ಇದು ನಮ್ಮ ಮನೆಯಲ್ಲೇ ಇರುವಂಥ ಗುಲಾಬಿ ಗಿಡ. ಇದು ಡಬಲ್ ಕಲರ್ ಹೂವಾಗಿತ್ತಂತ ತೋರಿಸಿದ್ನಲ್ವ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ರೀಪಾಟ್ ಮಾಡಬೇಕು ನಾಳೆ ಇದನ್ನ. ನಾಳೆ ಎಲ್ಲ ಗುಲ್ ಗುಲಾಬಿ ಗಿಡ, ಪಾರಿಜಾತ ಎಲ್ಲ ರೀಪಾಟ್ ಮಾಡಬೇಕು. ಪಾರಿಜಾತ ಅವರೇನೋ ಮಣ್ಣು ಹಾಕಿದ್ದು ಗಟ್ಟಿ ಆಗಿಬಿಟ್ಟಿದೆ, ಬಿಡಿಸ್ಕೊಟ್ರು ಕೂಡ ಸರಿ ಆಗ್ತಾ ಇಲ್ಲ, ಎಲೆ ಸ್ವಲ್ಪ ಒಣಗ್ದಂಗೆ ಆಗ್ತಾ ಇದೆ. ಅದಕ್ಕೆ ಆದಷ್ಟು ಬೇಗ ರೀಪಾಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲವೂ ಕೂಡ ಮಣ್ಣು ಗಟ್ಟಿ ಆಗಿಬಿಟ್ಟಿದೆ ಇದರದ್ದು. ಈಗ ನೋಡಿ ನಮ್ಮ ತುಳಸಿ ಗಿಡ ತುಂಬ ಚೆನ್ನಾಗಿ ಬಂದಿದೆ, ಒಣಗೋಗ್ಬಿಟ್ಟಿತ್ತು ಅಂತ ತೋರಿಸಿದ್ನಲ್ವ. ಹಾಗೆ ಇಲ್ಲಿ ಕದರು ಬಿಟ್ಕೊಂಡಿದ್ದೀನಿ ಬೀಜಕ್ಕೆ ಅಂತೇಳಿ, ಹೊಸ ಸಸಿಗಳನ್ನ ರೆಡಿ ಮಾಡೋಣ ಅಂತೇಳಿ.
ಈ ತುಳಸಿ ಗಿಡಕ್ಕಾಗಲೇ ಒಂದೂವರೆ ವರ್ಷದ ಮೇಲಾಯಿತು. ಅದಕ್ಕೆ ಹೊಸದು ರೆಡಿ ಮಾಡೋಣ ಅಂತೇಳಿ ಬೀಜಕ್ಕೆ ಬಿಟ್ಕೊಂಡಿದ್ದೀನಿ. ಇದು ಸತ್ತೇ ಹೋಯಿತು ಅಂದ್ಕೊಂಡು ತುಂಬ ಬೇಜಾರಾಗಿತ್ತು. ಈಗ ತುಂಬ ಚೆನ್ನಾಗಿ ಮತ್ತೆ ಬಂತು, ತುಂಬ ಖುಷಿ ಆಗ್ತಿದೆ. ಹಾಗೆ ದಾಸವಾಳ ಕೂಡ ಆಗಿತ್ತು ಇವತ್ತು. ಯಾವ ಹೂವನ್ನು ನಾನು ಟೆರೆಸ್ ಮೇಲೆ ಇರೋದನ್ನು ಕೊಯ್ಯೋದಿಲ್ಲ, ಕೆಳಗಡೆ ಆಗಿರುವಂಥ ಹೂವನ್ನು ಮಾತ್ರ ಪೂಜೆಗೆ ಕೊಯ್ತೀನಿ. ಇವಾಗ ಬನ್ನಿ ನಮ್ಮ ಹೊಸ ಬಿಲ್ಡಿಂಗ್ ಹತ್ರ ಹೋಗೋಣ, ಏನು ಕೆಲಸ ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ. ಆಲ್ರೆಡಿ ಬಂದಿದ್ದಾಯಿತು. ಇಲ್ಲೆಲ್ಲ ಪೈಪ್ ಕನೆಕ್ಷನ್ ಕೊಟ್ಟಿದ್ದಾರೆ, ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಅಲ್ಲ ಸೈಡಲ್ಲಿ ಕಾಣಿಸ್ತಿದೆಯಲ್ಲ ಕೊನೆಯಲ್ಲಿ, ಅದು ಸಂಪ್ ಇರುವಂಥ ಜಾಗ. ಇಲ್ಲಿ ಮುಂಭಾಗದಲ್ಲಿ ನೋಡ್ಬೋದು, ಇಲ್ಲಿ ಇಂಗು ಗುಂಡಿಯನ್ನು ಮಾಡಿದ್ದಾರೆ. ಅವತ್ತು ನಾನು ಬಂದಾಗ ಇದಾಗಿರಲಿಲ್ಲ. ಎಲ್ಲ ಬಾತ್ರೂಮ್ಗಳಲ್ಲೂ ಪೈಪ್ ಕನೆಕ್ಷನ್ ಎಲ್ಲ ಮಾಡಿದ್ದಾಗಿದೆ. ಎರಡು ದಿವಸ ಇಲ್ಲಿ ನೀರೆಲ್ಲ ಬಿಟ್ಟಿದ್ರಂತೆ, ಎಲ್ಲಾದರೂ ಲೀಕ್ ಆಗುತ್ತಾ ಅಂತ ನೋಡೋದಕ್ಕೆ ಅಂತ ಬಂದಿದ್ವಿ. ಅವರೆಲ್ಲ ಚೆಕ್ ಮಾಡಿರ್ತಾರೆ, ಆದರೂ ಒಂದು ಸರಿ ನಾವು ನೋಡೋಣ ಅಂತೇಳ್ಬಿಟ್ಟು ನೋಡಿದ್ವಿ. ಎಲ್ಲ ಕಡೆ ಎಲ್ಲೂ ಕೂಡ ನೀರು ಲೀಕ್ ಆಗ್ತಾ ಇರಲಿಲ್ಲ. ಇಲ್ಲಿ ಇವಾಗ ವಾಲಿಗೆಲ್ಲ ವೈಟ್ ಕಲರ್ ಕೊಟ್ಟಾದಮೇಲೆ ತುಂಬ ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಕಡೆ ಬೆಳಕು ತುಂಬಿಕೊಂಡಿದೆ. ಗಾಳಿ ಬೆಳಕು ತುಂಬಾ ಚೆನ್ನಾಗಿದೆ. ಹೈಟಲ್ಲಿರೋದ್ರಿಂದ ಗಾಳಿ ಕೂಡ ತುಂಬ ಚೆನ್ನಾಗಿದೆ ಇಲ್ಲಿ. ದೇವ್ರ ಮನೆಗೆ ಡಾರ್ಕ್ ಕಲರ್ಗಿಂತ ವೈಟ್ ಕಲರ್ ಟೈಲ್ಸ್ ಆದರೆ ತುಂಬ ಚೆನ್ನಾಗಿ ಬೆಳಕೆಲ್ಲ ಕಾಣಿಸುತ್ತೆ ಅಂದ್ಬಿಟ್ಟು ಇದನ್ನ ಚೂಸ್ ಮಾಡಿದ್ವಿ. ಟೈಲ್ಸ್ ಎಲ್ಲ ಹಾಕಿದ್ದಾರೆ. ಹಾಗೆ ವೆಂಟಿಲೇಟರ್ ಇಡೋದಕ್ಕೆ ಹೇಳಿದ್ವಿ. ಆರತಿ ಮಾಡಿದ್ದು ಮತ್ತು ಅಗರಬತ್ತಿದೆಲ್ಲ ಹೊಗೆಯೆಲ್ಲ ಹೋಗೋದಕ್ಕೆ ಅಂತ ಅದನ್ನು ಕೂಡ ಮಾಡಿದ್ದಾರೆ. ಇಷ್ಟು ದಿವಸ ಬಿಲ್ಡಿಂಗ್ ಕಟ್ಟೋದಷ್ಟೇ ಆಗಿತ್ತು. ಇವಾಗ ಅದೇನೋ ಮುಗೀತು. ಇನ್ಮೇಲೆ ಪೇಂಟಿಂಗು, ಎಲಿವೇಷನ್ನು, ನಂತರ ಇಂಟೀರಿಯರು, ಅದು ಇದು ಅಂತ ತುಂಬಾ ಕೆಲಸ ಇರುತ್ತೆ. ಹಾಗೆ ಲಿಫ್ಟ್ ಹಾಕ್ಸೋದು ತುಂಬ ಕೆಲಸ ಇದೆ ಇನ್ಮೇಲೆ. ಇವಾಗ ಎಲೆಕ್ಟ್ರಿಷಿಯನ್ ವರ್ಕ್ ಕೂಡ ನಡೀತಾ ಇದೆ. ಇಲ್ಲೆಲ್ಲ ಕೆಲಸ ನಡೀತಾ ಇದೆ ಇನ್ನು. ಇವಾಗ ಇನ್ಮೇಲೆ ನಿಂತ್ಕೊಂಡ್ರೆ ನೋಡಿ ಎಲ್ಲ ಬಿಲ್ಡಿಂಗ್ಗಳ ರಾಶಿನೇ ಕಾಣಿಸ್ತಾ ಇದೆ ಹಿಂದ್ಗಡೆ. ನಮ್ಮ ಅಡುಗೆ ಮನೆ ಕಿಟಕಿಯಿಂದ ಒಂದು ಹೊಂಗೆ ಮರ ಕಾಣಿಸ್ತಾ ಇರುತ್ತೆ, ಅಲ್ಲೇ ಪಕ್ಕದಲ್ಲಿದೆ. ಇವಾಗ ಚಳಿಗಾಲ ಆಗಿರೋದ್ರಿಂದ ಎಲೆ ಎಲ್ಲ ಉದುರೋಗ್ಬಿಟ್ಟಿದೆ, ಹೊಸ ಚಿಗುರು ಬರ್ತಾ ಇದೆ. ಅದ್ರ ಮೇಲೆ ನೋಡಿ ಪುಟಾಣಿ ಹಕ್ಕಿಗಳು ಬೆಳಿಗ್ಗೆ ಮತ್ತು ಸಂಜೆ ಬಂದು ಸೌಂಡ್ ಮಾಡ್ತಾ ಇರುತ್ತೆ, ನಾನು ನೋಡ್ತಾ ಇರ್ತೀನಿ. ಹಾಗೆ ಅಲ್ಲೇ ಕೆಳಗಡೆ ನನ್ನ ಬಸಳೆ ಬಳ್ಳಿ ಇದೆ, ಅದು ತುಂಬ ಬೀಜ ಬಿಟ್ಟಿದೆ, ಒಂಥರ ಹಣ್ಣುಗಳಾಗತ್ತಲ್ಲ ಬಸಳೆ ಬಳ್ಳಿಯಲ್ಲಿ, ಅದನ್ನ ತಿನ್ನೋಕ್ಕೆ ಅಂತ ಬರ್ತವೆ ಇವೆಲ್ಲ. ಆಮೇಲೆ ಬಂದು ಇದ್ರ ಮೇಲೆಲ್ಲ ಕೂತ್ಕೊಂಡಿರತ್ತೆ. ನಿಮಗೂ ತೋರಿಸೋಣ ಅಂತೇಳಿ ವಿಡಿಯೋ ಮಾಡಿದೆ. ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಪುಟಾಣಿ ಹಕ್ಕಿಗಳು ಕಲರ್ ಕಲರ್ ಬರುತ್ತೆ ಒಂದೊಂದು ದಿನ. ಇವತ್ತು ಪೇಣಿ ತೊಗೊಂಡು ಬಂದಿದ್ದೀವಿ, ಅದಕ್ಕೆ ತಿನ್ನೋದಿಕ್ಕೆ ಅಂತೇಳ್ಬಿಟ್ಟು ನಾನಿಲ್ಲಿ ಬಾದಾಮ್ ಹಾಲು ಮಾಡ್ತಾ ಇದ್ದೀನಿ. ಬಾದಾಮ್, ಕೇಸರಿ, ಏಲಕ್ಕಿ ಎಲ್ಲ ಹಾಕಿಬಿಟ್ಟು. ಇವಾಗ ಮಕ್ಕಳು ಸ್ಕೂಲಿಂದ ಬಂದರು, ಅವರಿಗೆ ತಿನ್ನೋದಿಕ್ಕೆ ಕೊಡೋಣ ಅಂತೇಳಿ.
ಹಾಗೆ ನಮ್ಮ ಪುಟಾಣಿ ಬೆಕ್ಕಿನ ಮರಿಗೆ ಊಟಕ್ಕೆ ಕೊಡೋಣ ಅಂತೇಳಿ ಕಬ್ಬಣ ಸೌಟಲ್ಲಿ ನೀರನ್ನ ಕುದಿಸೋಕಿಟ್ಟಿದ್ದೀನಿ. ಪ್ರತಿದಿನ ಇದೇ ರೀತಿ ಮಾಡಿಕೊಡ್ತೀನಿ. ಇದಕ್ಕೆ ನೀರು ಚೆನ್ನಾಗಿ ಕುದೀತಿದ್ದಂಗೆ ಇದಕ್ಕೆ ಮಜ್ಜಿಗೆನ ಸೇರಿಸ್ತಾ ಇದ್ದೀನಿ. ಕಡ್ದಿರುವಂಥ ಮಜ್ಜಿಗೆ, ನಾನು ಪ್ರತಿದಿನ ಮಜ್ಜಿಗೆನ ಕಡ್ದಿರ್ತೀನಿ, ಅದನ್ನೇ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಕುದಿಸ್ಕೊತೀನಿ. ಮೊನ್ನೆ ನನ್ನ ವಿಡಿಯೋದಲ್ಲಿ ಮಜ್ಜಿಗೆ ಕಡೋ ಮಿಷನ್ ನೋಡಿಬಿಟ್ಟು ಒಬ್ಬರು ಕೇಳಿದರು ಕಮೆಂಟಲ್ಲಿ, ಡೀಟೇಲಾಗಿ ಮಜ್ಜಿಗೆ ಕಡೋ ಮಷಿನನ್ನು ತೋರಿಸಿ ಅದ್ರ ಬಗ್ಗೆ ಹೇಳಿ ಅಂತೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ, ಆದರೆ ಇವತ್ತು ನಾನು ಮಜ್ಜಿಗೆ ಕಡ್ದೇ ಇಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋದಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ಆರುಷಿ ಇವಾಗ ಹಸಿವೆ ಆಗಿದೆ ಅಂತೇಳಿ ಅಡುಗೆ ಮನೆಗೆ ಬಂದಿದ್ದಾಳೆ. ಬಾದಾಮ್ ಹಾಲು ರೆಡಿ ಮಾಡಿಟ್ಟಿದ್ನಲ್ಲ, ಅದನ್ನ ತಿರ್ಸ್ತಾ ನಿಂತಿದ್ದಾಳೆ. ಸಿಂಕಲ್ಲಿ ನೋಡಿ ಎಷ್ಟೊಂದು ಪಾತ್ರೆಗಳ ತುಂಬಿಕೊಂಡಿದೆ. ಇವಾಗ ಮಕ್ಕಳಿಗೆ ತಿಂಡಿ ಕೊಟ್ಬಿಟ್ಟು ಅದನ್ನ ಈಗ ವಾಶ್ ಮಾಡಬೇಕು. ಬೆಕ್ಕಿಗೆ ಅನ್ನ ಹಾಕತ್ತೆ ಮೊದಲೇ.
Aku baru malas ya. Aku baru malas ya.
ಬಾದಾಮ್
Wank, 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 wank.
ಅನ್ನ ನಿಂಗೆ ಬಾದಾಮ್ ಹಾಲು ಹಾಕ್ತದೆ, ಅನ್ನ ಹಾಕಿ
Wank, wank, wank. Isana.
ಹ್ಞೂ ಕರಡುತ್ತೆ ಒಂದ್ಸಲ
Isana. Hey, we have some day. Da, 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 da. Da, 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 da. Da, da.
ಹಾಕವ. ಇವಾಗ ಚೆನ್ನಾಗಿ ಕುದಿಸಿದಂಥ ಮಜ್ಜಿಗೆನ ಅನ್ನಕ್ಕೆ ಸೇರಿಸ್ತಾ ಇದ್ದೀನಿ ಬೆಕ್ಕಿಗೆ. ಮಜ್ಜಿಗೆ ಸೇರಿಸಿ ಚೆನ್ನಾಗಿ ಕಲಿಸ್ಕೊಡ್ತೀನಿ ಬೆಕ್ಕಿನ ಮರಿಗೆ ಅನ್ನನ. ಹಂಗೆಲ್ಲ ಮಾಡ್ಕೊಂಡ ಚಲೋ ಆಗ್ತಿಲ್ಲ, ಸುಮ್ಮನೆ ಮೇಲಿಂದ ಹಾಯ್ಕೊಂಡು ತಿನ್ನ ಅಷ್ಟೇ, ಮುದ್ದೆ ಮಾಡಲಾಗ. ಅಕ್ಕನ ಕರಿ,
ಹ್ಮ್?
ಅಕ್ಕನ ಕರಿ.
ಅಕ್ಕ ಬಾ.
ಕಾಫಿ ಬೇಕಾ?
ಹ್ಮ್.
ಕೊಡವ. ನಿಂಗೆ ಅನ್ನನ ಎಂತದೆ? ಪೇಣಿ ತಿಂತೀಯ? ಅದು ಬೆಕ್ಕಿಗೆ
ಬೇಗ ಕೊಡು.
ಪೇಣಿ ತಿನ್ನಲ್ಲ ಕರಿದ ನೋಡು.
ನಂಗೆ ಅನ್ನ ಬೇಕು.
ಅನ್ನ ಬೇಕಾದ್ರೆ ಬಿಸಿ ಬಿಸಿ ಅನ್ನ ಇದ್ದಕ್ಕ ಬಟ್ಲ ಅರ್ಶಿಗೂ ಅನ್ನ ಬೇಕಾಡ. ಅನ್ನ ಇದು ಹಾಕುವ ಅನ್ನವ. ಹಾಂ,
ಹಾಂ.
ಯಾರಿಗೆ?
ನಿಂಗೆ ಅಕ್ಕಂಗೆ ಇಬ್ಬರಿಗೂ ಒಂದೊಂದು ಪ್ಲೇಟಲ್ಲಿ ಹಾಕ್ತೇನೆ ನಾನು.
ಒಂದೇ ಪ್ಲೇಟಲ್ಲಿ?
ಅಲ್ಲ, ಬೇರೆ ಬೇರೆ.
ನೋಡಲ್ಲ, ರಸಗುಲ್ಲ ಥರ ಕಾಣ್ತದೆ.
ಖುಷಿ, ಅನ್ನನೂ ತಕ್ಕ ನಡಿ. ನಿಂಗೆಂಥದ್ದು ಅನ್ನಕ್ಕೆ? ಸಾಂಬಾರ, ಮಜ್ಜಿಗೆನ, ಬೆಣ್ಣೆನ, ತುಪ್ಪನ?
ಸಾಂಬಾರು. ಹ್ಞೂ. ಹಾಯಕ್ಕ.
ಬೇಕು ಅಕ್ಕ ನೀವು ತಗೋ. ಹೋಳು ಬೇಕಾ?
ಹ್ಞೂ.
ಸರಿ, ಕೈ
ನಂಗೆ ಮೂಲಂಗಿ ಬೇಡ.
ಮೂಲಂಗಿ ಹಾಕಿಲ್ಲ.
ಮತ್ತೆ?
ನೋಡ್ಕೋದು.
ಹಂಗಾರೆ ಅದು ಬೇಡ.
ನೋಡ್ಕೊಂಡು ಚೆನ್ನಾಗಿರುತ್ತೆ.
ಬರೀ ಬೀಟ್ರೂಟ್, ಓನ್ಲಿ ಬೀಟ್ರೂಟ್. ಓಕೆನಾ? ಅಲ್ಲಿ ಬಂದು ಇದು ಹೇಳಿ ಅಂತ ನೋಡಿ.
ನೋಡ್ಕೋದು.
ನಂಗೆ ಅದು ಬೇಡ ಅನ್ಕೊಂಡೆ.
ಯಾಕೆ, ಚಲೋ ಆಗ್ತದ ನೋಡ್ಕೋದು, ಒಳ್ಳೇದು, ಚಲೋ ಆಗ್ತದೆ.
ಅದಕ್ಕೆ ನರ ಅದಕ್ಕೆ ನರ ಇತ್ತು.
Side side.
ನರ ಇದ್ದದಲ್ಲ, ಇದು ಸಾಫ್ಟ್ ಇದ್ದು.
ಇಲ್ಲ, ನಂಗೆ ಗೊತ್ತಿಲ್ಲ.
ಸಾಫ್ಟ್ ಇದ್ದು ತಗ.
ಬಾಕ್ಸ್ ನರ.
ಬೇಡ ನಿಂದು. ಬೇಕು ಮರಿನೂ ಕರಿ.
ಮೊಸರಿದೆಯಾ?
ಮೊಸರಿದ್ದಲ್ಲ ಅಲ್ಲೇ.
ಫ್ರಿಜ್ಜಲ್ಲಿ ಮೊಸರಿಲ್ಲ.
ಇಲ್ಲೇ ಇದ್ದೆ.
ಇಲ್ಲೇ ಇತ್ತಲ್ಲ ಮೊಸರು.
ಅಕ್ಕ, ಅಷ್ಟೆಲ್ಲ ನಂಗೂ ಇನ್ನೂ ಒಳ್ಳೆ ನಾನೇ.
ಬೀಟ್ರೂಟ್ ಇಲ್ಲ ಒಂದು.
ಬೀಟ್ರೂಟ್ ಇದ್ದಲ್ಲೇ.
ನಮಗೆಲ್ಲ ಬರೀ ನಾಲ್ಕು.
ಬೀಟ್ರೂಟ ಅರಶಿ, ಅದು ನೋಡ್ಕೊಲು ನೋಲ್ಕೋಲು ಅರಶಿದು.
ಹಾಂ, ನಂಗೆ ನೋಡ್ಕೊಳ್ಬ.
ಬೀಟ್ರೂಟ್ ಎಲ್ಲ ಅರಶಿ ತಗೊಂಡು.
ಆಚೆ ಒನ್ ಬೀಟ್ರೂಟ್ ಕೊಡಿ.
ನಂಗೆ ಬಾರಿ. ನಾನು ಬೀಟ್ರೂಟು
ಅಕ್ಕ ತಂಗಿ ಇಬ್ಬರು ಸ್ಕೂಲಿಂದ ಬಂದು ಊಟ ಮಾಡ್ತಾ ಕೂತಿದ್ದಾರೆ ಈಗ ಇಲ್ಲಿ. ಹಾಗೆ ನಮ್ಮ ಪುಟಾಣಿ ಬೆಕ್ಕಿನ ಮರಿ ಕೂಡ ಊಟ ಮಾಡೋಕ್ಕೆ ಬಂತು. ಇದಕ್ಕೆ ಹಾಲನ್ನು ಕೊಡ್ತಾ ಇಲ್ಲ ನಾನು, ಹಾಲನ್ನೇ ಕೊಡ್ತಾ ಇಲ್ಲ ಇದಕ್ಕೆ. ಮಜ್ಜಿಗೆನೂ ಕೂಡ ಬಿಸಿ ಮಾಡಿ ಕೊಡ್ತಾ ಇದ್ದೀನಿ, ಕೋಲ್ಡ್ ಆಗಬಾರ್ದು ಅಂತೇಳಿ. ಮೊಸರು ಕೂಡ ಕೊಡ್ತಾ ಇಲ್ಲ ಇದಕ್ಕೆ, ಮೊಸರು ಹಾಲು ಯಾವುದು ಕೊಡ್ತಾ ಇಲ್ಲ. ಕುದಿಯೋ ನೀರಿಗೆ ಮಜ್ಜಿಗೆನ ಹಾಕಿಬಿಟ್ಟು ಅದನ್ನು ಸ್ವಲ್ಪ ಕುದಿಸೇ ಕೊಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.